ನಾವು ಕೃಷಿ ಬಗ್ಗೆ ತಿಳ್ಕೊಬೇಕಾದ್ರೆ ಕೃಷಿ ಅಂದ್ರೆ ಯಾರು ನಾವೆಲ್ಲರೂ ತಿಳಿದೇವು, ಬರೀ ಬೀಜ ಬಿತ್ತೀವಿ, ಅದು ಗೊಬ್ಬರ ಹಾಕ್ತಿದ್ವಿ, ಅದು ಹುಳ ಬರ್ತಾ ಹುಳಕ್ಕೊಂದು ಎಣ್ಣೆ ಹೊಡಿತಿದ್ವಿ, ಅದು ರಾಶಿ ಮಾಡ್ತೀವಿ, ಆ ರಾಶಿ ಮಾಡೋಂಥ ಬೆಳೆ ಇದಂದ್ರೆ ರಾಶಿ ಮಾ ಮಾರ್ಕೆಟಿಗೆ ಹಾಕ್ತೀವಿ, ಆ ಮಾರ್ಕೆಟ್ಲಿಂದ ರೊಕ್ಕ ಬರ್ತಾ ಆ ರೊಕ್ಕ ತೊಗೊಂಡು ನಾವು ಬದುಕ್ತೀವಿ ಅಂತೇಳಿ. ಆದ್ರೆ ಕೃಷಿ ಇದಕ್ಕೆ ಮೀರಿದ್ದದ. ಕೃಷಿ ಇದಕ್ಕೆ ಮೀರಿದ್ದದ ಹೆಂಗಂದ್ರೆ ನಾವು ಕೃಷಿ ನಾವು ತಿಳ್ಕೊ ಅಂದ್ರೆ ನೀವು ಭಾಳ ಅರ್ಥ ಮಾಡ್ಕೋಕೆ ಹೋದ್ರೆ ಅಂದ್ರೆ ಸುಮ್ಮ ಹೊಲ್ದಾಗ ಹೋಗ್ಬೇಕು, ಇದ್ದಂಥ ಗಿಡಗಳು ತಿಳ್ಕೊಬೇಕು, ಕಿತ್ಕೊಂಡು ಬರ್ಬೇಕು, ಕಿತ್ಕೊಂಡು ಬಂದು ಊಟ ಮಾಡಬೇಕು ಅಂತೇಳಿ. ಎಷ್ಟು ಜನಕ್ಕೆ ಅಷ್ಟು ಜ್ಞಾನ ಅದ. ಇವತ್ತು ಕೂತು ಲೆಕ್ಕ ಮಾಡ್ರಿ, ಎಷ್ಟು ತರಕಾರಿ ನಾವು ಊಟ ಮಾಡಕತ್ತಿದ್ದೇವೆ? ಇಪ್ಪತ್ತು ಮೂವತ್ತು ಲಿಸ್ಟ್ ಮಾಡ್ತೀರಿ ಯಾರು? ಹದಿನೈದು ಮೇಲೆ ಇಪ್ಪತ್ತ್ಮೂರು ಆಲೂಗಡ್ಡೆ ಟೊಮೆಟೊ ತರಕಾರಿ ಹತ್ಕೊಂಡು ಕೂತಿದ್ದೇವೆ ನಾವು. ಎರಡು ಆಲೂಗಡ್ಡೆ ಟೊಮೆಟೊ ಎರಡು ತರಕಾರಿ ಅಲ್ಲವು ಡಬ್ಲ್ಯೂ ಎಚ್ ಒ ಪ್ರಕಾರ. ಸೊ ನಾವೊಂದು ಲಿಸ್ಟ್ ಮಾಡಿದ್ವಿ, ಕೆಲಸ ಮಾಡಿ ಹಿಂಗೆ ಒಬ್ರು ಎ ಪಿ ಚಂದ್ರಶೇಖರ್ ಅಂತ ಮೈಸೂರದಾಗ ಅದಾರ, ಅವ್ರಂದ್ರು ಸರ್ ಹೆಂಗೆ ತರಕಾರಿ ಊಟ ಮಾಡ್ಬೇಕಂದ್ರೆ ಇವತ್ತು ಊಟ ಮಾಡಿ ತರಕಾರಿ ಪಾಳಿ ಮುಂದಿನ ವರ್ಷ ಬರಬೇಕು ಅಂತೇಳಿ. ಅಂದ್ರೆ ಇವತ್ತು ಹೀರಿಕಾಯಿ ಊಟ ಮಾಡಿದ್ರೆ ಹೀರಿಕಾಯಿ ಪಾಳಿ ಮುಂದಿನ ವರ್ಷ ಬರಬೇಕು ಅಂತೇಳಿ. ನಮ್ದು ಹೆಂಗದ, ಇವತ್ತು ಆಲೂಗಡ್ಡೆ, ನಾಳೆಗೂ ಆಲೂಗಡ್ಡೆ, ನಾಡ್ದು ಆಲೂಗಡ್ಡೆ, ಹೌದಾ? ಈ ಮಟ್ಟಿಗೆ ಬರ್ತದೆ ಅದು ಎದಕ್ಕೆ. ಆಮೇಲೆ ನಾವು ಒಂದು ಲಿಸ್ಟ್ ಪ್ರಯತ್ನ ಮಾಡಿದಾಗ ಎರಡು ನೂರು ಕಳೆಗಳದ್ದು ಒಂದು ಪುಸ್ತಕ ಮಾಡಿದ್ವಿ, ಕಳೆಗಳಿಂದ ಆಹಾರ ಅಂತೇಳಿ. ಅಂದ್ರೆ ನೀವು ಹೊಲದಾಗ ಈಗ ಸುತ್ತಮುತ್ತ ಸಿಗ್ತಾವಲ್ಲ, ಕರ್ಕಿಲಿನ ಚಟ್ನಿ ಮಾಡ್ಬೋದು, ಬಸವನ ಪಾದದಿಂದ ಮಾಡ್ಬೋದು, ಹತ್ತಿ ಗಿಡದಿಂದ ಮಾಡ್ಬೋದು ಪಲ್ಯ, ಬನ್ನಿ ಗಿಡದಿಂದ ಮಾಡ್ಬೋದು, ಬೆಲ್ಪತ್ರಿ ಹಣ್ಣು ತಿನ್ಬೋದು. ನೀವು ಹೊಲದಾಗ ಯಾವ್ದನ್ನೂ ಹೋಗ್ರಿ. ಇದು ಜ್ಞಾನ ನಮ್ಮಲ್ಲಿ ಪಾರಂಪರಿಕ ಜ್ಞಾನ ಭಾಳ ಜನರ ಇರ್ತಿತ್ತು. ನಾವೇನು ತಿಳ್ಕೊಂಡಿವಿ, ಎರಡು ಡಿಗ್ರಿ ಮುಗಿದ ಕೂಡಲೇ ನಾವು ಭಾಳ ಶಾಣೆ ಇದ್ದೆ, ಅವ್ರಲಿಂದ ಏನು ಕಲಿಯೋದ ಅಂತೇಳಿ. ಸೊ ಕೃಷಿ ಏನಾಗ್ಯದಪ್ಪ ಅಂದ್ರೆ ನಮಗೆ ಭಾಳ ಸಲ ಒಂದು ಕತೆ ಹೇಳ್ತಿರ್ತೀನಿ ನಾ, ಏನಂತೇಳಿ, ಎಮ್ಮಿ ಕದಿಯರು ಏನು ಮಾಡ್ತಾರ ಅಂತೇಳಿ. ನಾಲ್ಕು ಮಂದಿ ಎಮ್ಮಿ ಕದಿಗೆ ಬರ್ತಾರ, ನಾಲ್ಕು ಮಂದಿ ಎಮ್ಮಿ ಕದಿಗೆ ಬಂದಾಗ ಒಬ್ಬ ಏನು ಮಾಡ್ತಾನೆ, ಗಂಟಿ ಬಿಚ್ಚಿ ಗಂಟಿ ಈ ಕಡೆ ತೊಗೊಂಡು ಹೋಗ್ತಾನ, ಮೂರು ಮಂದಿ ಎಮ್ಮಿ ಈ ಕಡೆ ತೊಗೊಂಡು ಹೋಗ್ತಾರ. ಮನಿ ಓನರ್ ಏನು ವಿಚಾರ ಮಾಡ್ತಾನ, ಎಮ್ಮಿ ಈ ಕಡೆ ಹೋಗ್ಯಾದ ಯಾಕೆ ಗಂಟೆ ಆವಾಜ್ ಕೇಳಿಸಿದತ್ತೇಳಿ, ಎಮ್ಮಿ ಊರ್ ಮಂದಿ ಎಲ್ಲ ಈ ಕಡೆ ಹೋಗ್ತಾರೆ ಎಮ್ಮಿ ಹಿಡ್ಕೊತೇಳಿ, ಬಟ್ ಎಮ್ಮಿ ಈ ಕಡೆ ಕತ್ಕೊಂಡು ಹೋಗಿರ್ತಾರೆ. ಹಂಗೆ ನಮ್ಮ ಕೃಷಿ ಜ್ಞಾನ ಏನಾಗ್ಯದಪ್ಪ ಅಂತಂದ್ರೆ ನಮಗೊಂದು ಡಾಟಾ ಕಲ್ಸಿರ್ತಾರ, ಏನಂತೇಳಿ ಇದು ಹಿಂಗದ, ಇದು ಬೆಳೆ ಹಿಂಗದ, ಹಿಂಗೆ ಹಿಂಗದ ಅಂತೇಳಿ ಅದು ಕಲ್ಕೋತ ಹೋಗ್ತಾ ಇದೀವಿ, ನಮ್ಮ ಪಾರಂಪರಿಕ ಜ್ಞಾನ ಮರಿತಾ ಹೋಗ್ತೀವಿ. ಸೊ ಅದಕ್ಕೆ ಒಂದೇದು ಎಲ್ಲಿ ಸ್ಟಾರ್ಟ್ ಆಗ್ತದ. ಇದಕ್ಕೂ ಏನದಪ್ಪ ಅಂದ್ರೆ ನಮ್ಮ ಹೆಣ್ಮಕ್ಳಿಗೂ ಭಾಳ ಸಂಬಂಧ. ನೀವೇನಿದ್ರಲ್ಲ ಭಾಳ ಸಲ ಹೇಳ್ತೀವಿ ಹೆಣ್ಮಕ್ಳಿಗೂ, ಅಂದ್ರೆ ವೈಜ್ಞಾನಿಕವಾಗಿ ಹೇಳಕತ್ತೆ ಸರ್, ಏನದಂದ್ರೆ ಗಂಡಸರು ಒಂದು ಕೆಲಸ ಒಂದೇ ಸಲ ಒಂದು ಸಲಕ್ಕೆ ಒಂದೇ ಸಲ ಕೆಲಸ ಮಾಡ್ಬೋದು, ಎರಡು ಮೂರು ಕೆಲಸ ಮಾಡೋಕ್ಕಾಗಲ್ಲ. ನೀವು ಅಬ್ಸರ್ವ್ ಮಾಡಿರ್ಬೇಕಂದ್ರೆ ಹೆಣ್ಮಕ್ಳಿಗೆ ಆ ಶಕ್ತಿ ಅದ, ಒಂದೇ ಸಲಕ್ಕೆ ಮೂರು ನಾಲ್ಕು ಕೆಲಸ ಮಾಡ್ಬೋದು. ಉದಾಹರಣೆಗೆ ಅಡುಗೆ ಮಾಡ್ತಿರ್ತಾರೆ, ಈ ಕಡೆ ಪಾಣಿ ನೋಡ್ತಿರ್ತಾರೆ, ಈ ಕಡೆ ರೊಟ್ಟಿನೂ ಮಾಡ್ತಿರ್ತಾರೆ, ಇನ್ನೊಂದು ಕೆಲಸ ಮಾಡ್ತಿರ್ತಾರೆ, ಮತ್ತೇನೋ ಮಾಡ್ತಿರ್ತಾರೆ. ಸೊ ಆದ್ರೆ ಗಂಡಸರಿಗೆ ಹಂಗೆ ಯಾಕಂದ್ರೆ ಇದು left brain right brain concept ಒಳಗೆ ಬರ್ತದೆ. ಅದು ಕೃಷಿ ಒಳಗೆ ಹೆಂಗಿತ್ತಂದ್ರೆ ಹುಲ್ಲು ಸದಿ ಅಂತ ಈಗ ಹೋಗ್ತಿರಲ್ಲ, ಹಾಡ ಹಾಡ್ತಾ ಸದಿ ತೆಗಿಬೇಕಾದ್ರೆ ಉಪಯೋಗ ಇದ್ದಂಥ ಗಿಡಗಳೆಲ್ಲ ಕುಚ್ಕೆಗೆ ಹಾಕೋತಿದ್ರು, ವೇಸ್ಟ್ ಇದ್ದೀವಿ ಅಲ್ಲೇ ಒಕ್ಕಟ್ಟು ಬರ್ತಿದ್ರು. ಅವು ಬಂದಂಥ ಗಿಡಗಳು ಮನ್ಯಾಗ ತಂದ್ರೆ ವಿಂಗಡಣೆ ಮಾಡಿ ಅದು ಯಾವ್ದು ಬಾಳಕ್ಕೆ ಹಾಕಬೇಕು, ಯಾವ್ದು ಅವಾಗೆ ಪಲ್ಯ ಮಾಡಬೇಕು, ಯಾವ್ದು ಉಪ್ಪಿನಕಾಯಿ ಹಾಕಿ ಬಳಸಬೇಕು, ಯಾವ್ದು ಒಣಗಿಸಿ ಬಳಸಬೇಕು, ಇದೆಲ್ಲ ಜ್ಞಾನ ಇತ್ತು. ಅದ್ರ ಬೀಜ ಸಂರಕ್ಷಣೆ ಹೆಣ್ಮಕ್ಳಿಂದ ಆಗಿತ್ತು ಇಷ್ಟು ವರ್ಷ. ಯಾಕಂದ್ರೆ ಬೀಜ ಉಳಿಸ್ಬೇಕಾದ್ರೆ ಯಾವ ಬೇರೆ ಬೇರೆ ಬೀಜಕ್ಕೆ ಬೇರೆ ಬೇರೆ ಗುಣ ನೋಡಿ ಬೀಜ ಉಳಿಸ್ಬೇಕಾಗ್ತದೆ. ಆ ಉಳಿಸ್ಬೇಕಾದಂಥ ಪರಿಸ್ಥಿತಿಯೊಳಗೆ ಗಂಡಸರಿಗೆ ಅಷ್ಟು ಲೆಕ್ಕ ಇಡೋಕ್ಕಾಗಲ್ಲ, ಯಾವ ಬೀಜ ಹೆಂಗೆ ಇಡಬೇಕು, ಏನು ಸುದ್ದಿ ಅಂತೇಳಿ. ಆ ಜ್ಞಾನ ಜ್ಞಾನ ನಮ್ಮ ಹೆಣ್ಮಕ್ಳ ಹತ್ರ ಇತ್ತು. ಇಡೀ ಕೃಷಿ ಜಗತ್ತು ನಮ್ಮ ದೇಶದ್ದು ಹೆಣ್ಮಕ್ಳ ಮೇಲೆ ನಮ್ಮ ಇತ್ತು.
ಹೆಣ್ಮಕ್ಳು ಇದ್ರತ್ ನಾ ಹೇಳ್ತಾ ಇಲ್ಲ, ಇದು ಸತ್ಯ. ಆಮೇಲೆ ಇನ್ನೊಂದು, ನಾ ಯಾಕೆ ಸಾವಯವ ಕೃಷಿ ಬಗ್ಗೆ ಹೇಳ್ಬೇಕಾದ್ರೆ ನಾವು ಭಾಳ ಸಲ ಅನ್ಸ್ತದೆ ನಿಮ್ಗೆ ಎಲ್ಲರೂ ಓದ್ಬೇಕಾದ್ರೆ ನಾಳೆಗೆ ಹೇಳ್ತಾರೆ ಏನಂತೇಳಿ, ಇಲ್ರಿ ಕೆಮಿಕಲ್ ಕೃಷಿ ಒಳಗೆ ನಮಗೆ ಇಳುವರಿ ಬರಂಗಿಲ್ಲ, ನೂರ ನಲ್ವತ್ತು ಕೋಟಿ ಪಾಪ್ಯುಲೇಷನ್ ಆಗತ್ತದ, ಇನ್ನೊಂದು ಸ್ವಲ್ಪ ದಿವಸ ನೂರ ಐವತ್ತು ಎರಡ್ನೂರು ಕೋಟಿ ಆಗ್ತದೆ, ಅವಾಗ ಬೆಳೆಯಂಥ ಜನಕ್ಕೆ ಆಹಾರ ಹೆಂಗೆ ಒದಗಿಸ್ತೀರಿ ಅಂತೇಳಿ. ಅದಕ್ಕೆ ಹೋವಾರ್ಡ್ ಅಂತೇಳಿ ಅಮೇರಿಕ ಇಂಗ್ಲೆಂಡ್ಲಿಂದ ಬಂದಿರ್ತಾರೆ, ಒಂದು ತಂಡ ಬಂದಿರ್ತದೆ ಭಾರತಕ್ಕೆ ಹತ್ತೊಂಬತ್ತು ನೂರ ನಲವತ್ತೈವತ್ತರ ಸುಮಾರಿಗೆ. ಬಂದು ಅವ್ರೇನು ವಿಚಾರ ಮಾಡಿರ್ತಾರೆ, ಇಷ್ಟು ಹಿಂದುಳಿದ ದೇಶ ಇದ್ದಂಥದೇ ನಮಗೆ ಇಷ್ಟು ಚಲೋ ಆಹಾರ ಕೊಡಬೇಕಾದ್ರೆ ನಾವೇನಾರು ಇವ್ರಿಗೆ ನಾವು ತಂತ್ರಜ್ಞಾನ ಕಳಿಸ್ತೀವಿ ಅಂದ್ರೆ ಇನ್ನೂ ಆಹಾರ ಹೆಚ್ಚಿಗೆ ಬೆಳೆಸ್ಬೋದಲ್ಲ ಅಂತೇಳಿ, ಇನ್ನೂ ಹೆಚ್ಚಿಗೆ ಇಳುವರಿ ಬರ್ಬೋದು, ಇನ್ನೂ ಇನ್ನೂ ಉದ್ಧಾರ ಆಗ್ಬೋದು ಇವ್ರು ಅಂತೇಳಿ ಅವ್ರ ಒಂದು ಟೀಮ್ ಬರ್ತಾರೆ, ಹದಿನೈದು ಇಪ್ಪತ್ತು ಮಂದಿ ಫಾರ್ ಸೈಂಟಿಸ್ಟ್ ಬಂದು ಇಂಡಿಯಾದಾಗ ಒಂದು ವರ್ಷ ತಿರುಗಾಡ್ತಾರೆ. ಒಂದು ವರ್ಷ ತಿರುಗಾಡ್ಮೇಲೆ ಹೇಳ್ತಾರೆ ಅವರು, ಇವ್ರಿಗೆ ಏನೂ ಕಲ್ಸೋದು ಹತ್ತಂಗಿಲ್ಲ, ಇವ್ರು ಕೃಷಿ ಹಿಂಗೆ ಮಾಡ್ಕೋತಾರೆ, ಇನ್ನು ಹತ್ತು ಸಾವಿರ ವರ್ಷ ಹಿಂಗೆ ಕೃಷಿ ಮಾಡ್ಬೋದು, ಇಡೀ ಜಗತ್ತಿಗೆ ಆಹಾರ ಒದಗಿಸ್ಬೋದು ಅಂತ. ಆಮೇಲೆ ಎರಡನೇ ಟೀಮ್ ಇದು ಯಾಕೋ ಇದು ಕೆಡ್ತದ ಬಾ ಅಂತೇಳಿ ಮತ್ತೇನು ಮಾಡ್ತಾರೆ, ಅವ್ರು ಇಲ್ಲೇ ಉಳಿತಾರೆ. ಇಲ್ಲೇ ಉಳಿದು ಚಲೋ ಚಲೋ ಬುಕ್ ಬರ್ತಾರೆ, ಅಗ್ರಿಕಲ್ಚರ್ ಟೆಸ್ಟಾಮೆಂಟ್ ಅಂತೇಳಿ. ಆಮೇಲೆ ಸ್ಟಾರ್ಟ್ ಆಯ್ತು ಅಂದ್ರೆ ಎರಡನೇ ಯುದ್ಧ ಆದ್ಮೇಲೆ, ಜ ಏನು ವಿಶ್ವಯುದ್ಧ ಆಯ್ತಲ್ಲ, ವಿಶ್ವಯುದ್ಧ ಆದ್ಮೇಲೆ ಸ್ಟಾರ್ಟ್ ಆಯ್ತು. ನಮ್ಗೆ ರೈತರಿಗೆ ಇವು ಹಾಕಿದ್ರೆ ಬೆಳೆ ಬರ್ತದ, ಹೆಚ್ಚಿಗೆ ಇಳುವರಿ ಆಗ್ತದ ಅಂತೇಳಿ ಅನ್ಕೊಂಡ್ರಂಗ. ಆದ್ರೆ ಏನಾಯ್ತು, ಬಂದಾಗ ಹುಳುಗಳು ಹೆಚ್ಚಿಗೆ ಅದು ಹುಳುಗಳು ಹೆಚ್ಚಿಗೆ ಆದ ತಕ್ಷಣ ಮತ್ತೆ ಕೀಟನಾಶಕ ಹೆಚ್ಚಿಗೆ ಬರ್ಲಾಗುತ್ತೆ, ಕೆಮಿಕಲ್, ಆಮೇಲೆ ಕಳೆನಾಶಕ ಬಂತು. ಹಾಗೆ ನಮ್ದು ಎಷ್ಟೋ ಆಹಾರಗಳನ್ನು ಸಾಯಿಸಿ ನಮಗೆ ಬೇಕಾದ ಬೆಳವಣಿಗೆ ಅಷ್ಟು ಬೆಳೆ ಬೆಳೆಯಕ್ಕೆ ಪ್ರಯತ್ನ ಮಾಡ್ಸಕತ್ತೀವಿ. ಅದಕ್ಕೆ ಇಲ್ಲಿ ನೋಡ್ರಿ, ಒಂದು ಕಡೆ ನಾವು ರೈತರಿಗೆ ಕಳೆನಾಶಕ ಕೊಟ್ಟು ಕಳೆ ಸಾಯಿಸೋಕ್ಕೂ ಪ್ರಯತ್ನ ಮಾಡಿಸ್ತಾ ಇದ್ದೀವಿ, ಇನ್ನೊಂದು ಕಡೆ ಸರ್ಕಾರ ಜೀವ ವೈವಿಧ್ಯತೆ ಉಳಿಬೇಕು, ಪ್ಲಾಂಟ್ ಡೈವರ್ಸಿಟಿ ಉಳಿಬೇಕು ಅಂತೇಳಿ ಅದಕ್ಕೂ ಸರ್ಕಾರ ಖರ್ಚು ಮಾಡಬೇಕು. ಅಂದ್ರೆ ಎರಡು ಕಡೆ ನಮ್ಮ ಟ್ಯಾಕ್ಸ್ ರೊಕ್ಕ ಖರ್ಚು ಮಾಡಕತ್ತೀವಿ, ಒಂದು ಉಳಿಸೋಕ್ಕೂ ಇನ್ನೊಂದು ಸಾಯಿಸೋಕ್ಕೂ. ಸೊ ಇದು ನಾವು ವಿಚಾರ ಮಾಡ್ಬೇಕು ಯಾವ್ದು ಸತ್ಯ ಅದ ಅಂತೇಳಿ. ಅವಾಗ ಇವು ನಾವು ಕಳೆಗಳದ್ದು ಉಪಯೋಗ ತಿಳ್ಕೊಂಡಿವಿ ಅಂದ್ರೆ ಆಹಾರ ಇಷ್ಟತ್ತಲ್ಲ, ನನ್ನ ಆದ್ರೂ ನಮ್ಮ ದೇಶ ಆಹಾರ ಒದಗಿಸ್ಬೋದು, ಯಾವಾಗ ನಾವು ಉಪಯೋಗ ಮಾಡೋದು ಕಲ್ತೀವಿ ಅಂದ್ರೆ.